ಪೂಜಾ, ಏನವ ಏನೋ ಮಾತಾಡಬೇಕು ಅಂದ್ಬಿಟ್ಟು ಹಂಗೆ ಸುಮ್ಮನೆ ಅದೇ. ಅತ್ತೆ, ನನಗೆ ಮದುವೆ ಇಷ್ಟ ಇಲ್ಲ ಕಣತ್ತೆ. ಯಾಕೆ ಹಿಂಗೆ ಆಡ್ತಿದ್ರು ಅಜ್ಜಿ ಮಾವರೆಲ್ಲವ? ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ನನಗೆ. ಯಾಕವ ಯಾಕಂಗಂದಿಯೇ? ಸುಮ್ಮನಿರು ನೀನು. ಒಪ್ಕೊಂಡು ಮದುವೆ ಆಗೋದು ಕಲಿಯವ, ಎಷ್ಟು ತಿಳ್ಕೊಂಡು ಹಂಗೆ ಇದೆಯಾ ನೀನು? ಇಲ್ಲ ಅತ್ತೆ, ಅವನ ಆಕಾಶನ ನನ್ನ ಮನ್ಸಾರ ಇಷ್ಟಪಟ್ಟಿವ್ನಿ. ಈಗ ಅವ್ನು ಮರ್ತ್ಬಿಟ್ಟು ಇನ್ನೊಬ್ರು ಮದುವೆ ಆಗೋಕ್ಕೆ ನನಗೆ ಆಯ್ಕಿಲ್ಲ ನನಗೆ. ನಾನು ಆದಷ್ಟು ಪ್ರಯತ್ನ ಪಟ್ಟೆ, ಅದು ನನ್ನ ಮನಸ್ಸಿಂದ ಆಕಾಶನ ತೆಗ್ದಕ್ಕೆ ಕಾಯ್ತಿಲ್ಲ ನನಗೆ. ನಿಮ್ದು ಅಮ್ಮಯ್ಯ ಅಂತೀನಿ ಅತ್ತೆ, ಹೆಂಗಾರು ಮಾಡಿ ಅಜ್ಜಿ ಅಪ್ಪನಿಗೆಲ್ಲ ಹೇಳ್ಬಿಟ್ಟು ಮಾವನಿಗೆಲ್ಲ ಹೇಳ್ಬಿಟ್ಟು ಈ ಮದುವೆ ನಿನ್ಸ್ಬಿಡಿ ಅತ್ತೆ. ನನಗೆ ಇಷ್ಟ ಇಲ್ಲ. ಅವ್ರ ಗಂಡವ್ರು ಬಂದು ನೋಡ್ಕೊಂಡು ಹೋದ್ಮೇಲೆ ಬೇಡ ಅಂತಂದರೆ ಸುಮ್ಮನೆ ಮುರುವದಿ ಹೋಯ್ತದೆ. ನಾನಂತೂ ಮದುವೆ ಅಂತ ಆದರೆ ಆಕಾಶನ ಆಯ್ತೀನಿ ಅಷ್ಟೇ. ಅವನು ಎಷ್ಟು ದಿವ್ಸಕ್ಕೆ ಬರ್ತಾನೆ ಬರಲಿ, ಅವ್ನು ಬಂದು ನನಗೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು. ನಾನು ಏನು ಮಾಡಬಾರ್ದು ಮೋಸ ಮಾಡಿದೆ, ಅನ್ಯಾಯ ಮಾಡಿದೆ ಅಂತ. ಅಲ್ಲಿ ಗಂಟ ನಾನು ಯಾವುದೇ ಕಾರಣಕ್ಕೂ ನಾನು ಇನ್ನೊಂದು ಹುಡುಗನ ಮದುವೆ ಆಯ್ಕಿಲ್ಲ. ಬರಲಿ ಅವನೇ, ಅದು ಯಾವಾಗ ಬಂದನು, ಎಷ್ಟು ವರ್ಷಕ್ಕೆ ಬಂದನು, ಬರ್ದನೇ ಇರಲಿ. ನಾನಂತೂ ಮದುವೆ ಆಯ್ಕಿಲ್ಲ. ನಾನು ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೋತೀನಿ ಅತ್ತೆ, ನಿಮ್ಮ ಕೈ ಮುಗಿತೀನಿ. ಈ ಮದುವೆ ಹೆಂಗಾರು ಮಾಡಿ ತಡೀರಿ. ಅಜ್ಜಿಗೆ ಮಾವನಿಗೆ ಅಪ್ಪನಿಗೆ ಹೇಳೋಂಥ ಶಕ್ತಿ ನನಗಿಲ್ಲ. ನೀವೇ ನನಗೆ ಇದ್ರಲ್ಲಿ ಸಹಾಯ ಮಾಡಬೇಕು. ಅಲ್ಲಕನ್ ಮಗ ಅಂತ ಕಿತ್ತು ನನ್ನ ಮಗನ ನೆನ್ಸ್ಕೊಂಡು ನಿಂದು ಕಣ್ಣೀರು ಹಾಕಂಥದ್ದು ಏನಿದದು? ಆ ನನ್ನ ಮಗನಿಗೆ ಜ್ಞಾನ ಅಂತ ಇದ್ದಿದ್ರೆ ಅವನು ಬರ್ದಾನೆ ಇರ್ತಿದ್ದ, ಅವನು ಬರ್ದಾನೆ ಇರ್ತಿದ್ದ ಹೇಳು. ನೋಡು, ಸುಮ್ಮನೆ ನನ್ನ ಮಾತು ಕೇಳು. ಆ ಬೇವರ್ಸಿ ನನ್ನ ಮಗನ ನೆನ್ಸ್ಕೊಳಕ್ ಹೋಗ್ಬೇಡ. ನಾನೇ ಎತ್ತಿರ್ಬೋದು, ಅವನು ಎಂತ ನಿಯತ್ತಿಲ್ಲ ನಾಯಿ ಅಂದರೆ. ಅವ್ನು ನಿಯತ್ತು ಅನ್ನೋದಿದ್ದಿದ್ರೆ ನಮ್ಮ ಮುನ್ಸ್ಕೊಳಗೆಲ್ಲ ಇಷ್ಟು ಮಟ್ಟ ಗಾಯ ಮಾಡ್ಬಿಟ್ಟು ಅವ್ನು ಹೋಯ್ತಿತ್ತಿಲ್ಲ ಲೋಪರ್ ನನ್ನ ಮಗ. ನೀನು ತಲೆಗೆಡ್ಸ್ಕೊಬೇಡ ನೀನು. ಅವ್ನ ಮದುವೆ ಆಯ್ತೀನಿ ಅಂತೀರ ನೀನು ಬುದ್ಧಿಲ್ವ ನಿನಗೆ? ಸುಮ್ ಕೂತ್ಕೊ ನೀನು. ಬೇಡಕನ್ ಪೂಜಾ, ನನ್ನ ಮಾತು ಕೇಳು. ಅವನಿಗಿಂತ ಚೆನ್ನಾಗಿರೋ ಮದುವೆಗೆ ಅವ್ನ ಮುಂದ್ಗಡೆ ಚೆನ್ನಾಗಿ ಇದ್ದು ತೋರಿಸು ನೀನು. ನನ್ನ ಮಗ ಅಂತಾರ ನಾನೇ ಹೇಳ್ತೇವೆ ಅಂದ್ರೆ ನೀನು ಅಲ್ಲೇ ಅರ್ಥ ಮಾಡ್ಕೊ. ಎತ್ತು ತಾಯಿನೇ ಮಗನ ಬಗ್ಗೆ ಯಾವ ಥರ ಕೆಟ್ಟದ್ದು ಹೆಚ್ಚಿಸಳ ಹೇಳು? ಅಷ್ಟು ಮನ್ಸಿಗೆ ನೋವು ಮಾಡೋಣ ಅವನು. ನನ್ನ ಮಾತು ಕೇಳವ ನೀನು. ನಾನು ಅನ್ಸ್ಕೊಂಡಿರೋದು ಒಂದೇ, ನನ್ನ ಮಗ ನನ್ನ ಪಾಲ್ಗೆ ಸತ್ತೋದ ಅಂತಾನೆ ನಾವು ಅನ್ಕೊಂಡಿರೋದು. ಅವನ್ನೇ ಅನ್ಸ್ಕೊಳ್ಳೋದ್ರಲ್ಲೂ ಪ್ರಯೋಜನ ಇಲ್ಲ. ಸುಮ್ಮನೆ ಒಪ್ಕೊಂಡು ನಿಮ್ಮದೇ ಮದುವೆ ಆಗಿರು. ನೋಡು, ನೀನು ನಮ್ಮ ಮಗಳು ಅಂತ ಅನ್ಕೊಂಡು ನಾವು ಮದುವೆ ಮಾಡಬೇಕು ಅಂತ ಇರೋದು. ದಯವಿಟ್ಟು ಕಣವ ನನ್ನ ಮಾತು ಕೇಳು. ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಅವನು ಚಂಚಲ್ ಮನ್ಸ್ನವನು, ಅವ್ನು ಸರಿಲ್ಲ ಅವನು. ನನ್ನ ಮಗ ಅಂತ ನಾನು ಹೇಳಕ್ಕಿಲ್ಲ ನಾನು. ಅಲ್ಲಿ ಒಪ್ಪ ನನ್ನ ಮಗ ನೀ ಎತ್ತಿರೋನಾಗ್ಯದ ನೀನು ಬಿಟ್ಟು ಹೋಯ್ತಿನವ, ಬಿಟ್ಟು ಹೋಯ್ತಿನ ಹೇಳು. ಅವ್ನಿಗೆ ಚಂಗ್ ಚಂಗಲ್ ನಂಗೆ ಆಡೋರಾಗಬೇಕು. ನೀ ಎತ್ತಾಗಿ ಇರೋರ್ನ ಅವ್ನಿಗೆ ಆಯ್ಕಿಲ್ಲ, ಲಯಕ್ಕಿಲ್ಲ ಅವ್ನಿಗೆ. ಸುಮ್ಮನಿರು ನೀನು, ಬೇಜಾರು ಮಾಡ್ಕೋಬೇಡ. ಥೂ, ನಿಜವಾಗ್ಲೂ ಮಗ ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟದೆ ನನಗೆ. ಅವನ ಬಗ್ಗೆ ಮಾತಾಡೋಕ್ಕೂ ನಾಚಿಕೆ ಆಯ್ತದೆ ನನಗೆ. ನನ್ನ ಮಗ ಅಂತ ಹೇಳ್ಕೊಳಕ್ಕಂತೂ ಭಾಳ ನಾಚಿಕೆ ಕಣ್ ಮಗ ನನಗೆ. ಬೇಜಾರು ಮಾಡ್ಕೋಬೇಡ ಕಣವ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಏನು ಪ್ರಯೋಜನ ಇಲ್ಲ ನನ್ನ ಮಗನ ನೆನ್ಸ್ಕೊಂಡುವೆ. ಸುಮ್ಮನೆ ಒಪ್ಕೊಂಡು ಮದುವೆ ಆಗ್ಬಿಟ್ಟು ನಿಮ್ಮದೇಗಿರವ ನೀನು. ನನ್ನ ಮಾತು ಕೇಳು. ಅವನ ಬಗ್ಗೆ ನೀನು ಯಾವುದೇ ಥರದ ಆಸೆನೂ ಇಟ್ಕೊಳಕ್ಕೆ ಹೋಗಬೇಡ ನೀನು. ಇಲ್ಲತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ. ನಾನಂತೂ ಈ ಜನ್ಮದಲ್ಲಿ ಆಕಾಶನ ಮದುವೆ ಆದ್ರೆ ಆಯ್ತೀನಿ, ಇಲ್ಲಾಂದ್ರೆ ನಾನು ಯಾರನ್ನೂ ಮದುವೆ ಆಯ್ಕಿಲ್ಲ. ನೋಡ್ರತೆ, ಈಗ ಓದಕ್ಕೆ ಅಂದ್ಬಿಟ್ಟು ಹೋಗಿ ವರ್ಷಗಟ್ಲೆ ಅಲ್ಲಿ ಇದ್ದು ಬೆಂಗಳೂರಲ್ಲಿ ನಾವೇನು ಅಂತ ನಮಗೆ ಗೊತ್ತು. ಹಾಂ, ಆದರೆ ಈಗ ಬರೋ ಮದುವೆಗ ಗಂಡು ಗೊತ್ತಿರ್ತದ. ಹಿಂಗೆ ಮದುವೆ ಆಗೈತಾನೆ ಅಂದ್ಬಿಟ್ಟು ಕರ್ಕೊಂಡೋಗಲ್ಲೆಲ್ಲ ಇರ್ಸ್ಕೊಂಡಿದ್ರು. ಹಂಗೆ ಹಿಂಗೆ ಅಂತ ಬರ್ಬಾರ್ದು ಮಾತ್ಗಳೆಲ್ಲ ಬಂದು ಮದುವೆ ಆದ್ಮೇಲೆ ಜೀವನ ಹಾಳು ಮಾಡ್ಕೊಳ್ಳೋದ್ಕಿಂತ ಮದುವೆ ಆಗದೆ ಇದ್ಬಿಟ್ರೆ ಬೆಸ್ಟ್ ತಾನೆ. ನನಗೆ ಎಲ್ಲ ಥರದಲ್ಲೂ ಯತ್ನೆ ಮಾಡಿಬಿಟ್ಟೆ ನಾನು ತೀರ್ಮಾನ ಮಾಡ್ಕೊಂಡಿರೋದು ಅತ್ತೆ. ದಯವಿಟ್ಟು ನನ್ನ ಪಾಡೋಗಿ ನಾನು ಇರಾಕ್ ಬಿಟ್ಬಿಡಿ. ಇಲ್ಲೇ ಇರ್ತೀನಿ, ನಿಮ್ಮ ಮನೇಲೇ ಇರ್ತೀನಿ ಬೇಕಾದ್ರೆ. ನನ್ನ ಮಗಳು ಅನ್ಕೊಂಡು ಇರ್ಸ್ಕೊಳ್ಳಿ. ಆದ್ರೆ ನನ್ನಂತೂ ಎಲ್ಲೂ ಮದುವೆ ಗಿದ್ವೆ ಮಾಡಕ್ಕೆ ಹೋಗಬೇಡಿ. ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಆಕಾಶಕ್ಕೆ ಮಾತ್ರ ನಾನು ಮದುವೆ ಆಗೋದು. ಮನ್ಸ ಅವನಿಗೋಸ್ಕರ ರೂಪಿಸ್ಬಿಟ್ಟಿದ್ದೆ ದೇಹ ಇನ್ನೊಬ್ಬನ ಕೊಡೋಕ್ಕೆ ನಾನು ರೆಡಿ ಇಲ್ಲ. ನಾನು ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ ಅತ್ತೆ. ಅವ್ನು ಎಷ್ಟು ದಿವ್ಸಕ್ಕೆ ಬರಲಿ, ಎಲ್ಲೂ ಬರಲಿ, ಅವ್ನು ಬಂದು ಒಂದು ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟ ಮೇಲೆ ನಾನು ನೋಡ್ತೀನಿ. ಅಲ್ಲಿ ಗಂಟ ನಾನಂತೂ ಮದುವೆ ಸುದ್ದಿನೇ ಎತ್ಬೇಡಿ. ನಿಜಕ್ಕೂ ನನಗೆ ಅಜ್ಜಿ ಕುಟ್ಟು ಹೇಳೋಕ್ಕೆ, ನನಗೆ ಅವ್ರ ಕುಟ್ಟೆಲ್ಲ ಹೇಳೋಕ್ಕೆ ಧೈರ್ಯ ಇಲ್ಲ. ನಮ್ಮ ಅಮ್ಮನಿಗೆ ಏನು ಗೊತ್ತಾದದು?
ನಮ್ಮ ಅಮ್ಮನಿಗೆ ಹೇಳಿದ್ರು ಪ್ರಯೋಜನ ಇಲ್ಲ. ನನಗೆ ನೀವೇ ತಾಯಿ ನಂಗೆ ಅಂತ ಅನ್ಕೊಂಡೀವ್ನಿ ಅತ್ತೆ. ನಿಮ್ದು ಅಮ್ಮ ಯಾಕನತ್ತೆ, ನನ್ನ ಭಾವನೆಗಳ ನೀವು ಅರ್ಥ ಮಾಡ್ಕೊತೀರಿ ಅನ್ಕೋತೀನಿ. ಅಯ್ಯೋ ಪಾಪಿ ನನ್ನ ಮಗನಿಗೆ ಇಂಥ ಚಿಂದಂತ ಹೆಣ್ಣು ಕೂಟೆ ಭಾಳ ಅದೃಷ್ಟ ಇಲ್ವಲ್ಲ ಬೇವರ್ಸಿ ನನ್ನ ಮಗನಿಗೆ. ಬಂದು ಬಿಟ್ರೆ ಎಕ್ಕಡದಲ್ಲೇ ಹೊಡೆದ್ಬಿಡ್ತೀನಿ ಕಣ್ ಮಗ ನಾನು. ನನಗೆ ಗೊತ್ತಿರೋ ಪಾಪಕ್ಕೆ ಆ ನನ್ನ ಮಗನಿಗೆ ಸರಿಯಾದ ಕೆಲಸನೇ ಮಾಡೋದು ನಾನು. ಈ ಥರ ಗೋಳಾಡಿಸ್ಬಾರ್ದು ಮನ್ಸ, ಯಾರೇ ಗೋಳಾಡ್ಸಿದ್ರು ಈ ಥರ ಗೋಳಾಡಿಸ್ಬಾರ್ದು ಕಣವ. ಆಯಿತು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ. ಬೇಜಾರು ಮಾಡ್ಕೊಬೇಡ ಕಣ್ ಮಗಳೇ. ನಾನು ಬೇಜಾರು ಮಾಡ್ಕೋಬೇಡ್ದು ಅಂದರೆ ನನ್ನ ಮದುವೆ ಸ್ಟಾಪ್ ಮಾಡಬೇಕು. ಮದುವೆ ವಿಷಯನೇ ಎತ್ಬೇಡಿ. ಮದುವೆ ಅಂತ ಆದರೆ ಆಕಾಶಕ್ಕೆ ಮಾತ್ರ ನಾನು ಮದುವೆ ಐತೀನಿ, ಇಲ್ಲ ನನ್ನ ಮದುವೆನೂ ಬೇಡ, ಏನು ಬೇಡ ನನಗೆ. ಆಯಿತು ಬಿಡು ಮಗಳೇ, ನನ್ನ ಮನೆ ಮಗಳು ಅನ್ಕೊಂಡು ನೀನು ಇರ್ಸ್ಕೊತೀವಿ. ನಾನು ಮಾತಾಡ್ತೀನಿ ಬಿಡು. ನಾನು ಆದಷ್ಟು ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತೀನಿ. ಪಾಪ ಅಜ್ಜಿಗೆ ನಿನಗೆ ಗೊತ್ತಲ್ಲ ಅಜ್ಜಿ ಬಗ್ಗೆ ಎಷ್ಟೆಲ್ಲ ಮದುವೆಗಳ ಬಗ್ಗೆ ಕನ್ಸ್ಕೊಂಡಿತ್ತು ಅಂತ. ನನ್ನ ಮಗನಿಂದ ಈ ಥರ ಮೊನ್ನೆ ಮನೇಲಿ ಮನ್ಸಿನ ಸ್ಥಿತಿನೇ ಹಾಳಾಗೋಯ್ತು. ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗೆ. ಸರಿ ಆಯಿತು ಬಿಡಿಯತ್ತೆ, ಬೇಜಾರು ಮಾಡ್ಕೋಬೇಡಿ ನೀವು, ಸುಮ್ಕಿರಿ. ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ ಅತ್ತೆ, ಏನು ಬರೇ ಪ್ರಯೋಜನ ಇಲ್ಲ, ಸುಮ್ಮನಿರಿ ಅತ್ತೆ. ಬೇವಸಿ ನನ್ನ ಮಗ ಎಲ್ಲಿದ್ದನೋ ಯಾತವಿದ್ದನೋ ಒಂದು ಅರ್ಥ ಆಯ್ತಾ ಇಲ್ಲ. ಅಯ್ಯೋ, ಫೋನ್ ಮಾಡಿ ಅಪ್ಪ ಒಂದು ಕುಟ್ ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಮುಂಡೆ ಮಗನಿಗೆ, ದರ್ದ್ರ ಮುಂಡೆ ಮಗನಿಗೆ. ಏನು ಮಾಡಿಯವ ಅಂತನ್ಗೋಸ್ಕರ ನೀನು ಕಾಯ್ತೀನಿ ಅಂತೀಯಲ್ಲ ಮಗಳೇ ನೀನು, ಆ ಬೇವರ್ಸಿಗೋಸ್ಕರ ಕಾಯ್ತೀನಿ ಅಂತೀಯಲ್ಲ. ಹೆಂಗೆ ಹೇಳೋನೇ ಅಜ್ಜಿಯವ್ರಿಗೆ, ಮಾವನಿಗೆ, ನಿಮ್ಮ ಅಪ್ಪನಿಗೆಲ್ಲ ಹೆಂಗೆ ಮಾತಾಡೋಣ ಅಂತ ಅದೇ ಒಂದು ಯತ್ನೆ ಆಯ್ತು ನನಗೆ ಕಣ್ ಮಗ. ಅವರು ಭಾಳ ಆಸೆ ಇಟ್ಕೊಂಡವ್ರು ನಿನ್ನ ಜೋರಾಗಿ ಮದುವೆ ಮಾಡಿ ಕಳಿಸ್ಬೇಕು ಅಂತ. ನೀನು ನೋಡ್ರಿ ಈ ಥರ ತೀರ್ಮಾನ ಮಾಡ್ಕೊಂಡು ಕುಂತಿದ್ಯಲ್ಲವ, ಹೆಂಗವ ಮಾಡೋದು ಹಿಂಗಾದರೆ, ಹೆಂಗೆ ಮಾಡೋದು ಹೇಳು. ಪಾಪ ಅಜ್ಜಿ ಹುಷಾರಿಲ್ದ ಅಜ್ಜಿ, ನಿನಗೆ ಗೊತ್ತು ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಅದೇ. ಅತ್ತೆ ನಿಮ್ದು ಅಮ್ಮ ಯಾಕನತ್ತೆ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ರತ್ತೆ. ಒಬ್ಬನ ಮನ್ಸು ಕೊಟ್ಟು ಇನ್ನೊಬ್ಬನ ದೇಹ ಹೆಂಗತ್ತೆ ಕೂಡನೆ ಹೇಳಿ ನೀವೇ. ನನಗೆ ಯಾಕೋ ಮನ್ಸಿಗೆ ಒಪ್ತೇ ಇಲ್ಲ. ಆಕಾಶನ ಸಖತ್ ಮಿಸ್ ಮಾಡ್ಕೊತೇವ್ನಿ. ಅಲ್ಲ, ಅವನಿಗೆ ಎತ್ತು ತಂದೆ ತಾಯಿ ಬಗ್ಗೆನೂ ಕರುಣೆ ಇಲ್ಲ, ಪ್ರೀತಿಸಿದ ಹುಡುಗಿ ಬೇಗನೂ ಕರುಣೆ ಇಲ್ಲ ಅಂದಮೇಲೆ ಇನ್ನು ಯಾಕವ, ಇನ್ನು ಯಾಕೆ ಆಸೆ ಮಾಡಬೇಕು ಹೇಳೋನ್ನ? ನಮ್ಮ ಪಾಲ್ಗೆ ಸತ್ತೋದಂತಾನೆ ನಾವೇ ತೀರ್ಮಾನ ಮಾಡ್ಕೊಂಡಿವಿ. ನೀನು ಯಾಕೆ ಇನ್ನೂ ಅವನ ಮನ್ಸಲ್ಲಿ ಮಡಿಕೊಂಡಿದೀಯೇ? ತೆಗ್ದು ಬಿಸಾಕ್ಬಿಡುವ ನನ್ನ ಮಗನ. ನೋಡು, ಇನ್ನೂ ಟೈಮ್ ತಕೋ, 6 ತಿಂಗಳಾದ್ರೆ ವರ್ಷ ಟೈಮ್ ತಕೋ, ಚೆನ್ನಾಗಿ ಯತ್ನೆ ಮಾಡು. ಮಾತ್ರ ನೀನು ಒಂಟೆಗಿರೋದ್ರ ಬಗ್ಗೆ ನೀನು ಯತ್ನೆ ಮಾಡಬೇಡ ಕಣವ. ಅವನಿಗೋಸ್ಕರ ನಿನ್ನ ಜೀವನ ತ್ಯಾಗ ಮಾಡೋದು ನಮಗಂತೂ ಇಷ್ಟ ಇಲ್ಲ. ತ್ಯಾಗ ಮಾಡೋಕ್ಕೂ ಅವ್ನಿಗೆ ಯೋಗ್ಯತೆ ಇದ್ದದ, ಅವ್ನಿಗೆ ಯೋಗ್ಯತೆ ಇದ್ದದ ಹೇಳು? ಅವ್ನಿಗೆ ಯಾವುದೇ ಥರದಲ್ಲೂ ಯೋಗ್ಯತೆ ಇಲ್ಲ ಕಣವ. ನಿನ್ನಂಥ ಒಳ್ಳೆ ಹುಡುಗಿ ಜೊತೆ ಭಾಳ ಅಂತ ಯೋಗ್ಯತೆ ಇದ್ದೀರ ಅವನು ಈ ಥರ ಆಡ್ತಿದ್ದಿಲ್ಲ. ಬೇಜಾರು ಮಾಡ್ಕೋಬೇಡ ಪೂಜಾ, ಇನ್ನೂ ಟೈಮ್ ತಕೋ. ಈ ಹುಡ್ಗ ಅಲ್ದಾರೆ ಇನ್ನೊಂದು ಹುಡ್ಗಂಗಾಗು ಆಯಿತಾ? ಮಾತ್ರ ಮದುವೆನೇ ಆಯ್ಕಿಲ್ಲ ಅನ್ನೋದು ತೀರ್ಮಾನಕ್ಕೆ ಮಾತ್ರ ನೀನು ಬರ್ಬೇಡ ಕಣ್ ಮಗಳೇ. ನಿಂದ ಅಮ್ಮಯ್ಯ ಅಂತೀನಿ. ನನ್ನ ಮಗನಿಂದ ಒಂದು ಹುಡುಗಿ ಜೀವನ ಹಾಳಾಯ್ತಲ್ಲ ಅಂತ ಸಾಯ ಗಂಟ್ಲು ನನ್ನ ನರಳಿ ನರಳಿ ಸಾಯ ಥರ ಮಾಡಬೇಡ ಕಣ್ ಮಗಳೇ. ನಿಂದ ಅಮ್ಮಯ್ಯ ಅಂತೀನಿ ನೋಡು, ನನ್ನ ನಿನ್ನ ಸ್ವಂತ ಮಗಳು ಅನ್ಕೊಂಡಿವ್ನಿ. ನಿಂದ ಅಮ್ಮಯ್ಯ ಕಣವ, ಮಾತ್ರ ಆ ಥರ ತೀರ್ಮಾನ ಮಾತ್ರ ತಗೋಬೇಡ. ಅತ್ತೆ ಯಾಕತ್ತೆ, ಯಾಕೆ ಹಿಂಗೆ ಇಷ್ಟೊಂದು ಬೇಜಾರಾಗಿದ್ದೀರಿ? ನೋಡಿ, ನನಗೆ ನಿಮ್ಮನ್ನೆಲ್ಲರೂ ನೋಡ್ಕೊಂಡು ನಿಮ್ಮ ಮುಂದೆ ನಿಮ್ಮ ಕಣ್ಣು ಮುಂದ್ಗಡೆ ಇದ್ಬಿಟ್ರೆ ನಂಗೆ ಅಷ್ಟೇ ಸಾಕು. ನನ್ನ ಈಗ ಹೆಂಗೆ ನೋಡ್ಕೊತಿದ್ರು ಅಷ್ಟು ನೋಡ್ಕೊಳ್ಳಿ. ಯಾವ ಏನು ಮದುವೆನೇ ಆಗಬೇಕಂತ ಏನು ಆಕಾಶ ಬರಗಂಟು ನಾನು ಯಾವ ಮದುವೆನೂ ಹಾಕಿಲ್ಲ, ಏನೂ ಇಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ. ಇದ್ರ ಬಗ್ಗೆ ನನಗೆ ಇನ್ನೊಂದ್ಸತಿ ನನಗೆ ಈ ವಿಷಯ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ. ನಿಮ್ಮ ಜವಾಬ್ದಾರಿ, ಅಪ್ಪ ಅಮ್ಮನ, ಅಜ್ಜಿ ತಾತನ, ಮಾವನ ಎಲ್ಲ ಒಪ್ಸೋ ಜವಾಬ್ದಾರಿ ನಿಮ್ಮದು. ನಿಮ್ಮ ನಂಬಿವ್ನಿ, ನಿಮ್ಮ ನನ್ನ ತಾಯಿಗಿಂತ ಹೆಚ್ಚಾಗಿ ಅನ್ಕೊಂಡಿವ್ನಿ. ಹೆಂಗಾರು ಮಾಡಿ ನೀವೇ ಒಪ್ಸ್ಬೇಕು ಅವ್ರೆಲ್ಲರನ್ನೂ. ಅಯ್ಯೋ, ಎಂಥ ಜವಾಬ್ದಾರಿ ತೆಗ್ದು ನನ್ನ ಹೆಗ್ಲ ಮೇಲೆ ಕುಣಿಸ್ತವ ನೀನು.
ಏನು ಮಾಡೋದೋ ಏನೋ ಗೊತ್ತಿಲ್ಲ ಕಣವ, ಏನು ಮಾಡೋದೋ ಏನೋ ಗೊತ್ತಿಲ್ಲ. ನೋಡ್ತೀನಿ ಬಿಡು, ಎಲ್ಲರೂ ಕೊಟ್ಟು ಮಾತಾಡ್ತೀನಿ. ಅವ್ರ ಬೈಲಿ ಏನು ಬಂದದ್ದು ಕೇಳ್ಕೊಂಡು ನಿಂಗೆ ಹೇಳ್ತೀನಿ. ಆದರೂ ಸಿಕ್ಕಿಲ್ಲ ಮಗಳೇ, ನಿಂಗೆ ಕೊನೆದಾಗಿ ಹೇಳ್ತೀನಿ. ಅವನಿಗೋಸ್ಕರ ಕಾಯೋದ್ರಲ್ಲಿ ಯಾವುದೇ ಥರದಲ್ಲೂ ಪ್ರಯೋಜನ ಇಲ್ಲ. ಅವನ ಆತಂದ್ರೆ ಹುಟ್ಟಬೇಕು, ನನ್ನ ನನ್ನ ಹುಡುಗಿಯ ನನಗೆ ಮೋಸ ಮಾಡಬಾರ್ದು ಅನ್ನೋದು ಅವ್ನ ಮನ್ಸಲ್ಲಿ ಬಂದಿದ್ರೆ ಅವನು ಒಂದು ಮಾತನ್ನು ಹೇಳ್ದಂಗೆ ಹಿಂಗೆ ಹೋಯ್ತಿತ್ತಿಲ್ಲ ಅವನು. ಲೋಪರ್ ನನ್ನ ಮಗ, ಹಾಳು ಬಿದ್ದು ಹೋಗ್ಲಿ ಅವನು, ಯಾಕೆ ಕೊಟ್ಟು ಹೋಗ್ಲಿ ಅವನು. ಅವ್ನು ಹೆಣವನ್ನು ಆಯ್ತಿನ ಅವನ ಥೂ, ಅವನ ಮಗ ಅಂತ ಅನ್ಕೋಬೇಕಾ? ಅವನ ಮಗ ಅನ್ಕೋಬೇಕಾ ಹೇಳು? ಸ್ವಾರ್ಥಿ ನನ್ನ ಮಗ. ಅಯ್ಯೋ ಬಿಡತ್ತೆ, ಎಲ್ಲಾರೇ ಇರಲಿ, ಅವ್ನು ಚೆನ್ನಾಗಿರಲಿ. ಸಾಪ ಹಾಕ್ಬಿಡಿ. ತಾಯಿ ಸಾಪು ನಾಯಿ ಸಾಪು ಅಂತ ತಟ್ತದೆ ಅಂತಾರೆ. ನಿಮ್ದು ಅಮ್ಮಯ್ಯ ಅಂತೀನಿ, ಏನು ಅನ್ಬೇಡಿ ಕಣತೆ. ಅತ್ತೆ ಅಜ್ಜಿ ಹತ್ರ ಎಲ್ಲರ ಹತ್ರನೂ ಮಾತಾಡ್ಬಿಡಿ. ನಿಮ್ದು ಅಮ್ಮಯ್ಯ ಅಂತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.